शौचालयाच्या मुद्द्यावरून कुटुंबियांच्या मध्ये झालेल्या वादामुळे हल्ला झालेल्या व्यक्तींच्या तक्रारीची नोंद घेण्यासाठी कुडची पोलिसांनी दिरंगाई केल्या असल्याचा आरोप करत बुधवारी न्यायाच्या मागणीसाठी कुटुंबियांनी जिल्हा पोलीस अधीक्षकांकडे दाद मागितली. या कुटुंबियांनी बेळगाव जिल्ह्यातील रायबाग तालुक्यातील निलजी गावात घडलेल्या घटनेविरोधात कुडची पोलिसांविरुद्ध आरोप केला आहे. वसंत कांबळे, भीमाप्पा कांबळे, अशोक आणि परेश कांबळे यांच्यावर हल्ला केल्याचा आरोप आहे. आपल्या मुलीवर आणि कुटुंबियांवर हल्ला झाला असल्याचे सांगून कुटुंबियांनी SP कार्यालयात तक्रार केली आहे आणि त्यांनी न्याय मागितला आहे.
ಸರ್, ನಮ್ದು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಿಲ್ಜಿ ಗ್ರಾಮ ರೀ. ಸೋಮವಾರ ದಿವಸ ಮುಂಜಾನೆ ರೀ ನಮ್ಮ ಅಪ್ಪಾರ ಸಂಡಾಸ್ ಟಾಯ್ಲೆಟ್ ಒಡೆದಾರ. ನಮ್ಮ ಅಪ್ಪನ ಅಣ್ಣ ತಮ್ಮರ ಮಕ್ಕಳ ಕೂಡಿ ಎಲ್ಲ ಅವ್ರ ಮನೆ ಕೆಳಗಡೆ ಅದಾವ್ರಿ, ನಮ್ಮ ಮ್ಯಾಗ ಅದಾವ್ರಿ. ಮತ್ತು ಅದ್ರದ್ದು ಕೆಲಸ ಬ್ಲಾಕಾಗಿ 2 ತಿಂಗ್ಳು ಆಯ್ತು ರೀ. ಅದ್ರದ್ದು ಬ್ಲಾಕೇಜ್ ತೆಗಿಯಾಕ ಗೌಂಡ್ಯಾನ ಕರ್ಸ್ಯಾತ್ರಿ ನಮ್ಮ ಅಪ್ಪಪ್ಪಾರ. ಅದಕ್ಕಾಗಿ ಅವರ ಬರೀ ತೋರ್ಸೋದ್ರೊಳಗಾಗಿ ನಮ್ಮ ಅಪ್ಪನ ಅಣ್ಣ ತಮ್ಮರ ಅವರ ಮಕ್ಕಳು ಅವ್ರ ಹೆಂಡತಿ ಕೂಡಿ ನಮ್ಮ ಅಪ್ಪನ ತಲೆ ಹೊಡೆದ್ರಿ. ತಲೆ ಹೊಡೆದಾಗ ನಾನು ಮನೆಯಲ್ಲಿ ಇಲ್ಲಾಗೀನಿ ರೀ. ನಮ್ಮ ಮನೇಲಿ ಇಲ್ದಾಗ ನನ್ನ ಹೆಂಡತಿ ನನಗೆ ಕರೆ ಮಾಡಿ ಕರೆದಾಗ ನಮ್ಮ ಅಪ್ಪಂದ ರಗತ್ ಹೊಂಟಿದ್ರಿ. ರಗತ್ ಹೊಂಟಿತ್ತು. ಆ ಟೈಮ್ದಾಗ ನಾನು ನಮ್ಮ ಅಪ್ಪನ ಗಾಡಿ ಮ್ಯಾಗ ತೊಗೊಂಡ ಕುಡ್ಚಿ ಪೊಲೀಸ್ ಸ್ಟೇಷನ್ಗೆ ಹೋದೀನಿ ರೀ. ಅಲ್ಲಿ ಹೋದಾಗ ಅಲ್ಲಿದ್ದ ಸಿಬ್ಬಂದಿಗಳು ಹೆಸರಷ್ಟೇ ಬರ್ಕೊಂಡ್ರು ರೀ. ಆಮ್ಯಾಗ ನಾನು ಅಲ್ಲಿ PSI ಅವರು ಇಲ್ಲಾಗಿದ್ರು, ಅವ್ರಿಗೆ ಫೋನ್ ಕರೆ ಮಾಡಿದೆ. ಅವ್ರು ಅತ್ತಾರ ರೀ, ಪೊಲೀಸ್ ಸ್ಟೇಷನ್ದಾಗ ನೀ ಬಂದಿದ್ದೀ, ಮೊದಲು ಹೋಗಿ ಟ್ರೀಟ್ಮೆಂಟ್ ತೊಗೋ, MNC admit ಆಗಿ MN ಮಾಡ್ಕೋ, ಅಲ್ಲೇ ಬಂದು ನಾವು ನಿಮ್ಮನ್ನ ವಿಚಾರಣೆ ಮಾಡ್ತೀವಿ. ಸರಿ ಅಂದೆ. ನಾ ಅಲ್ಲಿಂದ ಸರ್ಕಾರ ದವಾಖಾನಿಗೆ ಹೋದ್ನಿ ರೀ. ಸರ್ಕಾರ ದವಾಖಾನೆದಾಗ ಟ್ರೀಟ್ಮೆಂಟ್ ತೊಗೊಳಕತ್ತೀನಿ. ಟ್ರೀಟ್ಮೆಂಟ್ ತೊಗೊಳತ್ನಾಗ ಅವ್ರು ಏನು ಮಾಡ್ತಾರೆ ರೀ, ತಲೆಗೆ ಅವಂಗೊಂದು ಪಟ್ಟಿ ಸುತ್ತಿದ್ರು ರೀ. ಪಟ್ಟಿ ಸುತ್ತಿ ಆಮ್ಯಾಗ ಅವ್ನ್ಗೆ ಹೇಳ್ತಾರೆ, ನಮ್ಮ ಕಡೆ ಸಿಟಿ ಸ್ಕ್ಯಾನಿಂಗ್ ಇಲ್ಲ ಏನಿಲ್ಲ, ನೀವು ಮುಂದಕ್ಕೆ ಹೋಗ್ರಿ. ಅಲ್ಲಿಂದ ನಮ್ಮನ್ನು ಹೊರಗಡೆ ಕುಣ್ಸಿದ್ರಿ. ನಾವು ಹೊರಗಡೆ ಅರ್ಧ ತಾಸು ಕೂತಿದ್ದೀವಿ ರೀ ಅಲ್ಲೇ. ಅಲ್ಲಿಂದ ನಮ್ಮನ್ನ ಎಲ್ಲರೂ ಹೊರಗೆ ಕೂತಿದ್ದ ಜನ ಕೇಳ್ಕೊಂಡ್ರಿ, ಏನಾಯ್ತು ಏನಾಯ್ತು ಅಂತ. ಅಲ್ಲಿ ಕೂತಿದ್ದು ಹೊರಗಡೆ ಜನ ಆ ಆಸ್ಪತ್ರೆ ಇದ್ದಂಥ ವೈದ್ಯಾಧಿಕಾರಿಗಳಿಗೆ ತರಾಟೆಗೆ ತೊಗೊಂಡಾಗ ರೀ, ಆಮ್ಯಾಗ ನಮ್ಮ ಅಪ್ಪನ ಮತ್ತೆ ಒಳಗಡೆ ಕರ್ಕೊಂಡು
ಈಗ ಯಾರ ಮ್ಯಾಗ ಆರೋಪ ಮಾಡತ್ತೀರಿ? ಏನಾಗೈತಿ ಸಮಸ್ಯೆ?
ಈಗ ನಮ್ಗೆ ನ್ಯಾಯ ಬೇಕಾಗೈತೆ ರೀ. ನಾವು ದಯಾಮರಣಕ್ಕೆ ಬಂದೇವ್ರಿ ಇಲ್ಲಿ. ಇವರು ನಮ್ಗೆ ಯಾರು ಎಲ್ಲಿ ಹೋದರೂ ದಾದ್ ಮಾಡುವಾರ್ರಿ. ಹಿಂಗೆ 3 ತಿಂಗಳದಿಂದ ನಮ್ಮನ್ನ ಎಲ್ಲರೂ ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ. ನಿಮ್ಗೆ ಏನೋ ಇದ್ರು ಭೀ ನಮ್ಮ ಊರನ್ನ ಎಲ್ಲರನ್ನೂ ಕೇಳ್ರಿ. ಅದಕ್ಕೆ ನಮಗೆ ಇಲ್ಲಿ ನಾವು ಬಂದದ್ದು ಸೋಮವಾರ ರಾತ್ರಿ ಬಂದೇವ್ರಿ. ಸೋಮವಾರ ರಾತ್ರಿ ಬಂದು ಇಲ್ಲಿ ನಮ್ಮ ತಂದೆಯವರು ಎಲ್ಲರೂ ಇಲ್ಲಿನ ಅಧಿಕಾರಿಗಳಿಗೆ ಭೇಟಿ ಆದಾಗ ನೀರು ಇವ್ರು SP ಅವ್ರು ಇಲ್ರಿ, ಇಲ್ಲಿನ ಯಾರೋ ಒಬ್ಬರು ಅಧಿಕಾರಿಗಳು ಇದ್ರು ರೀ. ಅವ್ರಿಗೆ ಭೇಟಿ ಆದಾಗ ನಮ್ಮ ತಂದೆಯವ್ರಿಗೆ ಅಂತಾರೆ ರೀ, ನೀ ಇಲ್ಲಿ ತಲೆಗೆ ಪಟ್ಟಿ ಸುತ್ಕೊಂಡು ನಾಟಕ ಮಾಡಕ್ಕೆ ಬಂದಿದ್ದೀ, ಅಲ್ಲೇ ಹೋಗಿ ನೀ ಕುಡ್ಚಿ ಪೊಲೀಸ್ ಸ್ಟೇಷನ್ಗೆ, ಇಲ್ಲಿ ಯಾಕೆ ಬಂದಿದ್ದೀ ಅಂತಂದು.
SP ಅವ್ರ ಕಡೆ ದಯಾಮರಣ
ಹಾಂ, SP ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದಯಾಮರಣ ಕೊಡ್ರಿ, ನಾವೆಲ್ಲರೂ ಸಾಯ್ತೀವಿ, ನಮಗೆ ಸಾಕಾಗೈತೆ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ತಂದೆ ತಾಯಿ.
ಇವ ನನ್ನ ಗಂಡ್ರಿ ನಾನು.
ಅಂದರು ನಮ್ಮ ಅಪ್ಪನ ಅಣ್ತಮ್ಮರು, ಮಕ್ಕಳು, ಹೆಂಡತಿ ಎಲ್ಲರೂ ನಮಗೆ ಟಾರ್ಚರ್ ಕೊಡತ್ತಾರ ರೀ, ಬಡಿಯತ್ತಾರ ರೀ, ತಲೆ ಬಡ್ದು ತಲೆ ಹೊಡೆದಾರ. ಇಲ್ಲಿ ನೋಡ್ರಿ, ಈ ಥರ
ಈಗ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ, ಕಂಪ್ಲೇಂಟ್ ತೊಗೊಲಾಗಿದೆ.
ಹ್ಯಾರಸ್ಮೆಂಟ್ ಕೊಡತ್ತಾರ ರೀ ಬರೇ.
ಅಲ್ಲ, ಯಾವ ವಿಚಾರ, ಎದ್ರ ಸಲುವಾಗಿ, ಎದ್ರ ಸಲುವಾಗಿ?
ಅಲ್ಲಿ ನಮ್ಮ ಅತ್ತಿದು ಒಂದು ಹೊಲ ಐತ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಾಂ, ಅವು ಕಾಗ್ತಾರೋ.
ಅಲ್ಲ, ನೋಡ್ರಿ.
ನಮ್ಮ ಅತ್ತಿದು ಒಂದು ಹೊಲ ಐತ್ರಿ. ಆ ಹೊಲ ನಮ್ಮ ಅತ್ತಿ ಮಕ್ಳಿಗೆ ನಾವು ಮಾಡಿ ಕೊಟ್ಟಿವ್ರಿ. ಅದನ್ನು ಉದ್ದೇಶ ಇಟ್ಕೊಂಡು ನಮ್ಮನ್ನು ಒಟ್ಟು ತ್ರಾಸ ಕೊಡತ್ತಾರ ರೀ. ಈಗ ಇಷ್ಟು ಥರ ಎಲ್ಲ ಆದ್ರೂ
ಅದನ್ನು ಅವ್ರನ್ನ ಬಡ್ದು ಓಡಿಸಿದ್ರೆ ಅದನ್ನು ಬಡ್ದು ಓಡಿಸಿ ಅದನ್ನ ತೊಗೊಳತ್ತಾರೆ.
ಅದನ್ನು ತೊಗೊಳ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಪಪ್ಪಾರ್ದು ಹಾಸ್ಪಿಟಲ್ದಾಗ ಹೋದಾಗ ಈ ಥರ ಪರಿಸ್ಥಿತಿ ಇತ್ರಿ. ಆಮೇಲೆ ರೀ ಹಾಸ್ಪಿಟಲ್ ಹೊರಗಡೆ ಕುಣಿಸ್ರು ನಮ್ಮನ್ನ. ನಮ್ಮಪ್ಪ ಹೆಂಗೆ ನೋಡ್ರಿ, ಕಲ್ಲಪ್ಪ ತಮ್ಮನ ಕಾಂಬಳೆ ರೀ.
ಯಾರು ಎದಕ್ ಮಾಡಿದ್ರು?
ಹಲ್ಲೆ ಮಾಡಿದವ್ರು ರೀ, ಅದ ಜಮೀನು ಸಂಬಂಧ ಆಯ್ತೈತ್ರಿ. ಅದ ಹಿಂದೆ ಅವ್ರಿಗೆ ಯಾರು ಕೈವಾಡ ಐತಿ ಗೊತ್ತಾಗವತ್ತು. ಮುಂದೆ ಪೊಲಿಟಿಷನ್ಗೂ ಪ್ರೆಷರ್ ಒಯ್ಯತ್ತಾರ ರೀ.
ನಮಗೆ ಈ ಥರ ಮಾಡಿ
ನಮ್ಮನ್ನ ಒಟ್ಟು ಕೇರ್ ಮಾಡಿಕೊಡುವಾರ್ರಿ, ಕೇರ್ ಮಾಡಿಕೊಡುವಾರ್ರಿ.
ಇಲ್ಲಿ ನೋಡ್ರಿ,
ನಮ್ಮನ್ನು ಬಡಿದು ಹೊಡಿದು 3 ತಿಂಗಳಾಗನ ಹೊಡಿತಾರೆ ರೀ. ಮತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೇವೆ, ನಮ್ಮನ್ನ ಒಟ್ಟು ಇದನ್ನು ಮಾಡ್ತಾರೆ. ಮುಂದೆ ಒಂದು ಒಮ್ಮೆ ಬಡದ್ರಿ. ಬಡ್ದ ನಾವು ಪೊಲೀಸ್ ಸ್ಟೇಷನ್ಗೆ ಹೋದೆವು. ಪೊಲೀಸ್ ಸ್ಟೇಷನ್ಗೆ ಹೋದ ಬಳಿಕ ಯಾರು ರೀ ಅವ್ರು ನಮ್ಮ ಅಣ್ಣ ಅಣ್ಣನ ಮಕ್ಳು ರೀ, ಎಲ್ಲ ನೌಕರಿಗೆ ಅದಾರ ರೀ.
ಅವ್ರು ಏನಾಗ್ಬೇಕು ಬಡ್ದವ್ರು? ಏನು
ಒಬ್ಬ ಪೊಲೀಸ್ ಹೋದಾನ ರೀ.
ಇದು 10 ತಿಂಗಳು ಕೂಸು ಗಾಜಿನ ಚೂರು ಸೇರೈತಿ
ಅವ್ನು ಪೊಲೀಸ್ ಇದ್ದವ ಎಲ್ಲ ಅವ ಫುಲ್ ಮಾಡಾಕತ್ತಾನ ರೀ. ಅದ್ರಾಗೆಲ್ಲ ಕೈವಾಡ.
ಎಲ್ಲದಾರ
ಇಬ್ರದ್ದು MNC
ಅಲ್ಲಿ ನಿಪ್ಪಾಣಿಗೆ ಅದಾನ ರೀ ಅವ.
ಬರ್ರಿ ಇಲ್ಲಿ ನೋಡ್ರಿ, ಗಾಜಿನ ಚೂರು ಐತ್ರಿ ಅದ್ರೊಳಗೆ.
ಅವ್ರನ್ನ ಮರ್ಡರ್ ಮಾಡಿ ಬರ್ರಿ ನಾವು ಅಂತಂಬ್ರಿಗೆ ಮಕ್ಳಿಗೆ ಹೆಂಡ್ರಿಗೆ.
ಅವ್ರ ಏನಾರ ಪ್ರೆಷರ್ ಹಾಕತ್ತಾರೇನ್ರಿ ಕುರ್ಚಿ ಪೊಲೀಸರಿಗೆ?
ಅದು ನೋಡ್ಬೇಕ್ರಿ. ಅದು ಇದ್ದಾಗ ಇವ್ರು ನಮ್ಮನ್ನ ಕೇರ್ ಮಾಡುವಾರ್ರಿ ಒಟ್ಟು.
ಎಷ್ಟು ದಿನ ಆತ್ರಿ ಬನ್ನಿ ಇಲ್ಲಿ?
ನಾವು ಏನು 3 ದಿವಸ ಆತ್ರಿ ಬಂದೀಗ.
ಎದಕ್ ಬಂದಿರಿ ಇಲ್ಲಿ?
ನಾವು ಇಲ್ಲಿ ಈಗ ಆಲ್ರೆಡಿ ಒಮ್ಮೆ ಮೇಡಮ್ ತಿಕ್ ನಾವು ಇಲ್ಲಿ ಕಾಪಿ ಕೊಟ್ರಿ ರಿಸೀವ್ಡ್ ಹಾಕೊಂಡು ಹೋಗಿದ್ದೆವು ಕಂಪ್ಲೇಂಟ್ ಕೊಡಕ್ಕೆ ಮೊದಲೊಮ್ಮೆ. ಈಗ 3 ತಿಂಗಳು ಹಿಂದ್ರಿ ಆಯ್ತು. ಅಲ್ಲಿ ಆ ಕಂಪ್ಲೇಂಟ್ ತೊಗೋತಾರೆ ಹೋಗಂದ್ರೆ ಮೇಡಮ್ಗಳು. ಅಲ್ಲಿ ಕಂಪ್ಲೇಂಟ್ ತೊಗೊಲಿಲ್ಲ ರೀ ಅವ್ರು. ಅದನ್ನು ಪೆಂಡಿಂಗ್ ಇಟ್ಟರು. ಅದನ್ನು ಪೆಂಡಿಂಗ್ ಇಟ್ಟ ಬಳಕ ಈಗ ಮತ್ತೆ ನಮ್ಮನ್ನು ಬಡ್ದಾರ್ರಿ. ಹೊಡೆದು ಬಡ್ದು ಒಟ್ಟು ನಮ್ಮನ್ನು ಒಟ್ಟು ಜೀವನಾಶ ಮಾಡ್ಬೇಕತ್ತಾರ ರೀ. ನಾವು ದಯಾಮರಣ ಕಿಲ್ಲೆ ಬಾಯಿದೇವೆ ರೀ.
ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ರೀ ನನ್ನ ಗಂಡ. ಹೋದ ಬಳಿಕ ಅಲ್ಲಿ ಕಂಪ್ಲೇಂಟ್ ಅದು ಏನೂ ತೊಗೊಲಿಲ್ಲ ರೀ ಅವ್ರು. ತೊಗೊಲಗನ ಅಂತ ನನ್ನ ಗಂಡನ ಹಾಸ್ಪಿಟಲ್ದಾಗ ಹಿಡ್ಕೊಂಡು ಕೂತಾರೆ ನನ್ನ ಗಂಡ. ಕುಂಡನ ಅಂತ ನಾವು ಮನ್ಯಾಗ ಇದ್ದೀವಿ ಹೆಣ್ಮಕ್ಳು ಅಷ್ಟೆ ಅಂತ ಮನ್ಯಾಗ ಇರೋಣ ಅಂತ ಮಾವೀರ್ ಕಾಂಬ್ಳೆ ಇದ್ದವ್ರು ಬಂದು ಕಿಶಿಂದ ಬರ ಓಡ್ಕೋತ ಓಡ್ಕೋತ ಬಂದು ಕಿಶಿಂದ ಮ್ಯಾಗೆಲ್ಲ ಕಿಟಕಿ ಗಾಜ ಮತ್ತು ಹುಡುಗರ್ನ ತೊಗೊಂಡು ಕೂತಿದ್ದೆವು. ಮತ್ತು ಅವ್ರೇನು ನೋಡಲಿಲ್ಲ, ಕಾಜೆಲ್ಲ ಒಡೆದ್ರಿ ಅದನ್ನು. ಅಂತ ಒಡ್ಯಾನ ಕೂಸುಗಳು ಕಾಲಿಗೆಲ್ಲ ಹತ್ತೈತ್ರಿ. ಅಂತ ನಮ್ಮ ಅತ್ತೆ ಹೊಯ್ಕೊಳತ್ತಾಳೆ ರೀ. ಅಂತ ಹೊಯ್ಕೊಳ್ಳೋಣ ಅಂತ ಅಟ್ ಆದ್ರೆ ಭೀ ಅಂತ ಬೋರ್ ಪೈಪ್ಗಳೆಲ್ಲ ಕಿತ್ತು ಒಗದ್ರು ರೀ ತಳಗಿನ.
ಎಷ್ಟು ದಿನ ಆತ್ರಿ ನೀವು ಬಂದು?
ನಾವು ಇಲ್ಲಿ ಬಂದು 3 ದಿವಸ ಆತು ರೀ.
ಎಲ್ಲಿ ಎಲ್ಲಿ ಎಲ್ಲಿ
ಸೋಮವಾರ ರಾತ್ರಿ ಬಂದಿದ್ದೀವಿ ರೀ. ಕೊಲ್ಹಾಪುರ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ರೀ ನಾವು.
ಅಲ್ಲೇ ಇರ್ತೇವ್ರಿ, ಬರ್ತೇವ್ರಿ.
ಅಂತ ಇಲ್ಲಿ ಬಂದ್ರೆ ಭೀ ಅಂತ ಸೋಮವಾರ ದಿವ್ಸ ರಾತ್ರಿ ಇಲ್ಲಿ ಬಂದೀವಿ ನಾವು. ಅಂತ ಬಂದ ಬಳಿಕ ಅಲ್ಲಿ ತೆಳಗಿರ್ತಾರೆ ಅವ್ರ ತೆಕ್ ಹೋಗಿ ಭೇಟಿಯಾಗೀವಿ ರೀ. ಅವ್ರು ಇದ್ದವ್ರು, ನೀ ಸುಮ್ಮ ತಲೆ ಕಟ್ಕೊಂಬಂದದಿ, ಏ ಬಾಯಿ ನೀ ಏನೂ ಹೇಳಬೇಡ ನಡಿ ಹೊರಗೆ ತಂದು ಕಿಶಿಂದ ಯಾತ್ ಸಿಕ್ಕದ ಮಾತಾಡ್ಯಾರ ಅವ್ರು. ಅಂತ ಅಲ್ಲಿ 112 ಕಾಲ್ ಮಾಡ್ರೆ ಭೀ ನಮಗೇನು ಹೇಳೋದೇ ಇಲ್ಲ ರೀ ಅವ್ರು. ಅವ್ರಿಗೆ ಬಂದು ಕಿಶಿಂದ ಸಮಾಧಾನ ಮಾಡಿ ಅವ್ರನ್ನ ಹೋಗಿಬಿಡ್ತಾರೆ ರೀ. ನಾವು ಇದವ್ರು ಹೇಳಕ್ಕೆ ಹೋದ್ರೆ ಭೀ, ಏ ನೀ ಏನು ಹೇಳಬೇಡ ನಡಿ, ನಿಂದು ಏನೂ ಇಲ್ಲ ಅಂದ್ ಕಿಶಿಂದ ಕಳಿಸ್ಬಿಡ್ತಾರೆ ನಮ್ಮನ್ನ. ಅಂತ ನನ್ನ ಗಂಡನ ಒಟ್ಟು ಬಡಿದ ಹೊಡಿದ ಮಾಡ್ತಾರೆ.
ಈಗ ನೀವು ಎದಕ್ ಬಂದಿರಿ ಇಲ್ಲಿ?
ಇಲ್ಲಿ ನಾವು ನಮ್ಗೆ ನ್ಯಾಯ ಸಿಗಬೇಕು, ಇಲ್ಲಾಂದ್ರೆ ನಾವು ನಮ್ಮ ಮಕ್ಳ ಕರ್ಕೊಂಡು ಸತ್ತು ಹೋಗ್ಬಿಡ್ತೇವೆ. ಅವ್ರ ಕೈಲಿ ಅಲ್ಲಿ ಬಡ್ಸ್ಕೊಂಡು ಸಾಯಕ್ಕಿಂತ ಭೀ ಇಲ್ಲೇ ಸತ್ತು ಹೋದ್ರೆ ಭೀ ಚಲೋ ರೀ ನಮಗೆ. ನಮಗೇನು ಇದನ್ನಿಲ್ಲ ರೀ.
ಹೆಸರು ತಾರವ್ರಿ, ತಮ್ಮಣ್ಣಿ ತಾರವ್ವ ಕಾಂಬ್ಳೆ ರೀ.
ಯಾಕೆ ಬಂದಿರಿ?
ನಾವು ಇಲ್ಲಿ ಯಾಕಂದ್ರೆ ನಮಗೆ ನ್ಯಾಯ ಬೇಕ್ರಲ್ಲ. ಮೊದಲು ನನ್ನ ಗಂಡನ ಬಡದ್ರಿ, ನಮ್ಮ ಮುಂದೆ ಅದನ್ ರೀ.
ಯಾರು ಅವ್ರು ಬಡವರು?
ನಮ್ಮ ಮೈದುನ, ಮೈದುನ ಮಕ್ಕಳ, ನಮ್ಮ ನಿಗ್ಯಾನ್ರಿ ಅಂತ ಮುಂದೆ ಅವರೆಲ್ಲ ಕೂಡಿ ಎಳ್ದಾಡಿ ಬಡಿಯೋ ಹೊತ್ನ್ಯಾಗ ನಂಗೆ ಶುಗರ BP ಐತ್ರಿ. ನಾ ಅಂಜಿ ನಮ್ಮ ಗಂಡನೂ ತಗೊಲಿಲ್ಲ, ಮತ್ತಾಬೇಕಿನ ಚಿಗೋ ಅದು ಏನು ನೋಡ್ರಿ, ನ್ಯಾಯ ಬೇಕಲ್ಲ ನಮಗೆ.
ಎದ್ರ ಸಂಬಂಧ ಬಡಿದದು ಮಾಡ್ತಾರೆ?
ಎದ್ರ ಸಂಬಂಧ 3 ತಿಂಗಳು ಆತು ಈ ಪತಿ ಕಡತ್ತಾರ. ಈಗ ನಾವು 3 ದಿನ ಕೊಲ್ಹಾಪುರ ಬಸ್ ಸ್ಟ್ಯಾಂಡ್ದಾಗ ಬೀಳೋದು ಯಾಕೆ ಬೇಕಾಗೈತೆ ರೀ? ಇದ್ರ ಸಂಬಂಧ ನೋಡ್ರಿ. ನಿಮ್ದಾಟ ಅವ್ರದಾಟ ನ್ಯಾಯ ಸಿಗಲ್ರಿ ನಮಗೆ, ಸಾಕ್ರಿ ಇಟ್ಟ ಸರ್.
ಈಗ ಇಲ್ಲಿ ಬಂದಿದ್ರಿ?
ಇಲ್ಲಿ ಬಂದದ ನ್ಯಾಯ ಸಂಬಂಧ ಈಗ ಇದು ಹಿಂಗೆ ಹಿಂಗೆ ಬಡ್ದಾರ. ನನ್ನ ಮಗನ ನೋಡ್ರಲ್ಲ ಯಾವ ಪರಿಸ್ಥಿತಿ ಮಾಡ್ಯಾರ. ನನ್ನ ಗಂಡನ ಈ ಪರಿಸ್ಥಿತಿ. ನಾ ಡುಬದಾಗ ಜಳಕ ಮಾಡಿ ಬಂದು ಕೂತೇನೆ, ನನ್ನ ಗಂಡ ಹೋಗ್ಯಾನ ನಿನ್ನ ಪೊಲೀಸ್ ಠಾಣಾಕತ್ತ ಗೊತ್ತಾ ಇಲ್ರಿ. ಮ್ಯಾಗ ಬಂದು ಫಡ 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 ಬ್ಯಾಟ್ಲೆ ಬಡಿಯಾತಾನ. ಡುಬದಾಗ ಬಿದ್ರೆ ಟೋ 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 ಹೊಯ್ಕೊನೆ.
ಯಾರು ಅವ್ರು ಬಡವರು?
ನಮ್ಮ ಮೈದನ ಮಗ ರೀ, ಮಾವೀರ್ ಕಾಂಬ್ಳೆ ರೀ.
ಅವ್ರೇನು ಹಿಂದೆ ಹಿನ್ನೆಲೆ ಏನೈತ್ರಿ ಮರ ಅವ್ರದ್ದು ರಾಜಕೀಯದಾಗ ಅದು ಏನು?
ಹಾಂ ಐತ್ರಿ, ಅದಾರ ರೀ, ಅದಾರ ರೀ, ಅದಾರು. ಮತ್ತು ನಮಗೆ ಗೊತ್ತಾಗ್ಲಿಲ್ಲ ರೀ. ಡುಬ್ದಾಗ ಬಿದ್ದಿಗತಿಲ್ಲ ಹೊಯ್ಕೊನಿ. ಆ ಹುಡುಗ ಬತ್ತ ತಾಯಿ ಯಾಕಂತೇಳಿ ಇದ್ರ ಜೀವ ಹೋತ್ರಿ. ಇದನ್ನು ಹಿಡಿದು ಕಿರ್ಬಾಳ್ ಹಿಡಿದು ಜೀವ ತೀರಿಸಿನಿ. ಮತ್ತು ಹೊಯ್ಕೋದು ಬಿಟ್ಟು ಗಪ್ಪಾಗಿ ಮುಂದೆ ತೊಗೊಂಡ್ರಿ. ಡುಬ್ಬು ನೋವು ಆಗೈತೆಪ್ಪ, ರಗತ್ ಬಂದಿಲ್ಲ, ಸುಳ್ಳು ಹೇಳಂಗಿಲ್ಲ, ಸತ್ಯ ಹೇಳ್ತಾನೆ.
कुटुंबियांनी न्याय मिळवण्यासाठी 2 दिवसांपासून बस स्थानकावर आणि SP कार्यालयासमोर आंदोलन सुरू केलं आहे. कुडची पोलिसांनी तक्रार स्वीकारूनही SP कार्यालयात देखील चांगला प्रतिसाद मिळत नसल्याचं कुटुंबियांचं म्हणणं आहे. विनोद कोलकार, KMM Marathi, Belgaum.